Hi friend, welcome to back YouTube channel. Friends ನೋಡಿ, ನಾನು ಇಲ್ಲಿ ಇವತ್ತು ಸಿಂಪಲ್ ನಿಲ್ಗೆ ಮಾಡಿ ಬ್ಲೌಸ್ನ ಹೇಗೆ ಡಿಸೈನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬ್ಯಾಕ್ ಡಿಸೈನ್. ಇವಾಗ ನಾನು ಆಲ್ರೆಡಿ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡಿಟ್ಟಿದ್ದೀನಿ ಪೇಪರ್ನ. ಅಲ್ಲಿ ನೋಡಿ ಫ್ರೆಂಡ್, ಮಧ್ಯದಲ್ಲಿ ಕೊಳ್ಳು 5 ಇಂಚು ಮತ್ತು ಶೋಲ್ಡರ್ 3 ಇಂಚು, ಅದು ಎರಡು ಕೂಡ ಆ್ಯಡ್ ಆಗಿ 5 ಇಂಚು ನಾನು ತೊಗೊಂಡಿದ್ದೀನಿ. ನಂತರ ಅದು ಕಟ್ ಮಾಡಿರೋಂಥ ಬ್ಲೌಸ್ನ ಅದನ್ನು ಆ ಕಡೆ ಈ ಕಡೆ ಆಗಬಾರ್ದಂತ ಅಲ್ಲೊಂದು ಇಲ್ಲೊಂದು ಪಿನ್ ಹಚ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಕರೆಕ್ಟಾಗಿ ನಾನು ಹಚ್ಚಿದ್ದೀನಿ. ಅದಾದಮೇಲೆ ಇವಾಗ ಅದ್ರ ಮೇಲೇ ಸ್ಟಿಚ್ ಮಾಡ್ಕೊತ ಹೋಗ್ತಾ ಇದ್ದೀನಿ ಫ್ರೆಂಡ್. ಕರೆಕ್ಟಾಗಿ ಕೂಡಬೇಕು ಅದನ್ನು. ನಿಮ್ಗೆ ಈಗಾಗಲೇ ಎಲ್ರಿಗೂ ಗೊತ್ತಾಗಿದೆ ಅಂತ ಅನಿಸುತ್ತೆ, ಬ್ಲೌಸ್ ಡಿಸೈನ್ ಹೊಲಿಬೇಕಾದ್ರೆ ಎಷ್ಟು ಇಂಚು ತೊಗೊಂಡು ನಮ್ಗೆ ಎಷ್ಟು ಡೀಪ್ ಬೇಕು ಅಷ್ಟೇ ಪೇಪರ್ ಕ್ಯಾನಿಸ್ ಇಟ್ಕೊಂಡು ಕಟ್ ಮಾಡಬಹುದು. ಅಂದರೆ ನಮಗೆ ಯಾವ ರೀತಿಯಿಂದ ಡಿಸೈನ್ ಬೇಕೋ ಅದೇ ರೀತಿಯಿಂದ ಪೇಪರ್ ಕ್ಯಾನಿಸ್ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನಂತರ ಬಟ್ಟೆ ಮೇಲೆ ಇದೇ ರೀತಿಯಿಂದ ಇಟ್ಟು ಕಟ್ ಮಾಡ್ಕೋಬಹುದು. ಅಂದರೆ ನಿಮಗೆ ತುಂಬ ಈಸಿ ಆಗುತ್ತೆ. ಫಸ್ಟ್ ಅದು ಕಟ್ ಮಾಡ್ಕೊಳ್ಳಿ ಬಟ್ಟೆ, ಅದಾದಮೇಲೆ ಈ ರೀತಿಯಿಂದ ಇಟ್ಟು ಕಟ್ ಮಾಡ್ಬೋದು ಫ್ರೆಂಡ್. ಇವಾಗ ನೋಡಿ, ನಾನು ಕಟ್ ಮಾಡಿದ್ದೀನಿ, ಸ್ಟಿಚ್ ಮಾಡಿದ್ದೀನಲ್ಲ ಫ್ರೆಂಡ್, ಅದನ್ನು ಇವಾಗ ಕಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇಲ್ಲಿ ನಾವು ಯಾವ ಶೇಪಿಂದ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀವಲ್ಲ ಅದೇ ಶೇಪಿಂದನೇ ಬಟ್ಟೆನ ಕಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಕರೆಕ್ಟಾಗಿ ನೋಡ್ಕೊಂಡೇ ಕಟ್ ಮಾಡೋದು. ಕಟ್ ಮಾಡಾದಮೇಲೆ ಅದು ಬಟ್ಟೆ ಪೇಪರ್ ಕ್ಯಾನಿಸ್ ಹಚ್ಚಿರೋಂಥ ಬಟ್ಟೆನ ಎಕ್ಸ್ಟ್ರಾ ಬಟ್ಟೆ ಇದ್ದಿದೆ ಅದನ್ನು ಕೂಡ ಒಳಗಡೆಯಿಂದ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು. ಇದು ತುಂಬ ಸಿಂಪಲ್ ಇದೆ, ಅದಕ್ಕಾಗಿ ನಾನು ಇದು ಈ ರೀತಿಯಿಂದ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನೋಡಿ, ಇವಾಗ ಅದನ್ನು ಫೋಲ್ಡ್ ಮಾಡಿ ಒಳಗಡೆಯಿಂದ ನಾನು ಪೂರ್ತಿಯಾಗಿ ಅದು ಒಳಗಡೆ ಫೋಲ್ಡ್ ಮಾಡಿದ್ದೀನಿ. ನಂತರ ಅದು ಮೇಲ್ಗಡೆಯಿಂದ ಸ್ಟಿಚ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಂಡೇ ಸ್ಟಿಚ್ ಮಾಡ್ಕೊತಾ ಹೋಗೋದು ಫ್ರೆಂಡ್. ಅಂದರೆ ಆ ಕಡೆ ಈ ಕಡೆನೂ ಆಗಬಾರ್ದು, ಇಲ್ಲಾಂದರೆ ಕ್ಯಾನಿಸ್ ಪೇಪರ್ ಕಾಣಿಸುತ್ತೆ ಎಷ್ಟಿದೆ ಅಂತ. ಅದಕ್ಕಾಗಿ ಅದು ಕಾಣಿಸ್ಬಾರ್ದಂತಲೇ ಕರೆಕ್ಟ್ ಶೇಪಿಂದನೇ ಸ್ಟಿಚ್ ಮಾಡ್ಕೊತ ಹೋಗೋದು. ಮತ್ತು ಬಟ್ಟೆ ಕೂಡ ಇದೇ ರೀತಿ ನೋಡ್ಕೊಂಡೇ ಸ್ಟಿಚ್ ಮಾಡೋದು. ಇವಾಗ ಅದು ಆಗಿದೆ ಫ್ರೆಂಡ್. ನಾನು ನಿಲ್ಗೆ ಮಾಡ್ತಾ ಇದ್ದೀನಿ. ನಿಲ್ಗೆ ಅಂದರೆ ಬಾರ್ಡರ್ ಉಳಿದಿದ್ದ ಬಾರ್ಡರ್ನ ಕಟ್ ಮಾಡಿದ್ದೀನಿ. ಬೆನ್ ಪಟ್ಟೀಲಿ ಬರುವಂಥ ಬಾರ್ಡರ್ನ ಕಟ್ ಮಾಡಿ ಅದಕ್ಕೆ ನಾನು ಈ ರೀತಿಯಿಂದ ನಿಲ್ಗೆ ಮಾಡ್ಕೊತ ಹೋಗ್ತಾ ಇದ್ದೀನಿ. ಆ ನಿಲ್ಗೆಯನ್ನು ಕರೆಕ್ಟಾಗಿ ಇಷ್ಟು ಕಡೆಯಿಂದ ಬರಬೇಕು. ಅದು ಎಷ್ಟು ಬಾರ್ಡ್ರ್ ಇದೆಯಲ್ಲ, ನಾನು ಅಷ್ಟು ಬಾರ್ಡ್ರನ್ನ ಸೌನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿ ಹೀಗೆ ಒಂದೊಂದಾಗಿ ಒಂದೊಂದಾಗಿ ನಿಲ್ಗೆನ ಮಾಡ್ಕೊತ ಹೋಗ್ತಾ ಇದ್ದೀನಿ ಫ್ರೆಂಡ್. ಇವಾಗ ಅದನ್ನು ಪೂರ್ತಿಯಾಗಿ ಕಂಪ್ಲೀಟ್ ಆದಮೇಲೆ ಅದನ್ನು ಬ್ಲೌಸಿಗೆ ಹೇಗೆ ಹಚ್ಚೋದು ಅಂತ ಕೂಡ ತೋರಿಸ್ತಾ ಇರ್ತೀನಿ. ನೋಡಿ, ನಿಮಗೂ ಇದೇ ರೀತಿ ಹೊಲಿಬೇಕಂತ ಅನಿಸಿದರೆ ನೀವು ಬಾರ್ಡ್ರನ್ನ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಇದೇ ರೀತಿಯಿಂದ ನಿಲ್ಗೆ ಮಾಡಿ ಅದಾದಮೇಲೆ ಕರೆಕ್ಟಾಗಿ ನಾವು ಯಾವ ರೀತಿಯಿಂದ ಶೇಪ್ ಬಟ್ಟೆ ಕಟ್ ಮಾಡಿದ್ದೀವಲ್ಲ ಅದೇ ಪ್ರಕಾರ ಈ ರೀತಿ ಸ್ಟಿಚ್ ಮಾಡ್ಕೊತ ಹೋಗೋದು. ಇವಾಗ ನಾನು ಅದು ಬಟ್ಟೆನ ಅಟ್ಯಾಚ್ ಮಾಡಿದ್ದೀನಲ್ಲ ಫ್ರೆಂಡ್, ಹೀಗೆ ಅದ್ರ ಮೇಲೆ ಮತ್ತೆ ಲೇಸ್ ಕೂಡ ಹಚ್ತಾ ಇದ್ದೀನಿ.
ಆಲ್ರೆಡಿ ನಿಮಗೆ ಲೇಸ್ ಹೇಗೆ ಹಚ್ಚಬೇಕು ಅಂತ ಕೂಡ ತೋರಿಸಿದ್ದೀನಿ. ಇದು ಕೂಡ ಹೇಗೆ ನಾನು ಈ ರೀತಿ ನಿಲಿಗೆ ಮಾಡಿದ್ದೀನಲ್ಲ, ಅದ್ರ ಮೇಲೆ ಹೇಗೆ ಲೇಸ್ ಹಚ್ಚಬೇಕು ಅಂತ ಕೂಡ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನಾನು ತುಂಬ ಸಿಂಪಲ್ ಮೆಥಡಿಂದ ಹೇಳ್ಕೊಡ್ತಾ ಇದ್ದೀನಿ. ನೀವು ಬೇಗ ಕಲಿಬಹುದು, ಅಷ್ಟೊಂದು ಈಸಿ ಇದೆ ಇದು ಫ್ರೆಂಡ್. ಫ್ರೆಂಡ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಮತ್ತು ನನ್ನ ಹೊಸ ಹೊಸ ವಿಡಿಯೋಗಾಗಿ ಹಾಗೆ ನೋಡ್ತಾ ಇರಿ ಫ್ರೆಂಡ್. ಇವಾಗ ನೋಡಿ, ಎಲ್ಲನೂ ಇದೇ ರೀತಿಯಿಂದ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಹೇಗಾಗಿದೆ ಅಂತ ಒಂದು ಸಲ ನೋಡಿ ಫ್ರೆಂಡ್. ಇಷ್ಟ ಆದರೆ ಲೈಕ್ ಮಾಡಿ. Thank you.